ಮತ್ತು ಅಲೋವೆರಾ ಎಲ್ಲ ಮಿಕ್ಸ್ ಮಾಡಿದ್ದೇವೆ. ಮೂರು ಐಟಮ್ ಹಾಕಿ ಮಾಡಿದಂಥ ಸೋಪ್ ನೋಡಿ ಚೆನ್ನಾಗಿ ಬಂದಿದೆ. ಇದನ್ನು ಇನ್ನು ನಮಗೆ ಇದರಲ್ಲಿ ಸೋಪ್ ಯೂಸ್ ಮಾಡುವಾಗ ಸ್ವಲ್ಪ ಇಷ್ಟು ದೊಡ್ಡದು ಇಡಲಿಕ್ಕೆ ಕಷ್ಟ ಆಗ್ತದೆ. ನಮಗೆ ಪೀಸ್ ಮಾಡಿ ಇಡಬೇಕು ಇದನ್ನು ನಮಗೆ ಬೇಕಾದ. ನಾನು ಬೇಕಾದ ತೊಳೆದು ತೋರಿಸ್ತೇನೆ ನಿಮಗೆ ಯಾವ ಥರ ಬಂದಿದೆ ಅಂತ. ಒಂದು ತುಂಡು ಪೀಸ್ ಮಾಡಿದ್ರಲ್ಲಿ ಚೆನ್ನಾಗಿ ಬಂದಿದೆ ಇಲ್ವಾ ಅಂತ ತೋರಿಸ್ತೇನೆ ನಾನು ಇವಾಗ. ಹಾಯ್ ಫ್ರೆಂಡ್ಸ್, ಇವತ್ತು ನಾವೊಂದು ಸೋಪು ತಯಾರಿ ಮಾಡುವ, ಗಿಡಮೂಲಿಕೆಗಳನ್ನು ಹಾಕಿ ಒಂದು ಸೋಪು ಟ್ರೈ ಮಾಡುವ ಅಂತ ಇದ್ದೇನೆ ನಾನು. ಹೇಗೆ ಬರ್ತದೆ ನೋಡುವ, ಸೋಪು ರೆಡಿ ಮಾಡುವ ನಾವು ಇವತ್ತೊಂದು. ಬನ್ನಿ, ನಾವು ಇವತ್ತೊಂದು ಸೋಪ್ ರೆಡಿ ಮಾಡುವ. ನಾನೊಂದು ಟ್ರೈ ಮಾಡೋದು ಸೋಪು ಮಾಡುವ ಅಂತ. ಸೋಪ್ ಮಾಡುವ, ಹೇಗೆ ಬರ್ತದೆ ನೋಡುವ. ಅದಕ್ಕೆ ಸ್ವಲ್ಪ ಕಹಿಬೇವಿನ ಎಲೆ ಬೇಕು, ಮತ್ತು ಸ್ವಲ್ಪ ಅರಿಶಿನ, ಮತ್ತು ಮತ್ತು ಅಲೋವೆರಾ ಇಷ್ಟು ಹಾಕಿ ನಾನಿವಾಗ ನನಗೊಂದು ಇಷ್ಟು ಸಾಕು, ಕಹಿಬೇವಿನ ಸೊಪ್ಪು ಇಷ್ಟು ಸಾಕು, ಇಷ್ಟು ಸಾಕು. ಇನ್ನು ಸ್ವಲ್ಪ ಕೊಯ್ಯುವ. ಮತ್ತೊಂದು ಪಿ ಎಸ್ ಸೋಪ್ ಇಷ್ಟು ಹಾಕಿ ಇವಾಗ ಒಂದು ನಾವು ಸೋಪ್ ರೆಡಿ ಮಾಡುವ. ಇಷ್ಟು ಕಹಿಬೇವಿನ ಸೊಪ್ಪು ಬೇಕು ನಮಗೆ. ಇದನ್ನು ಇವಾಗ ಸ ಚೆನ್ನಾಗಿ ತೊಳೆಯುವ ಬನ್ನಿ. ಸ್ವಲ್ಪ ಧೂಳೆಲ್ಲ ಇರ್ತದಲ್ಲ, ಅದಕ್ಕೆ ಚೆನ್ನಾಗಿ ತೊಳಿಬೇಕು. ಸಾಕು, ಅಷ್ಟು ತೊಳೆದ್ರೆ. ಹೀಗೆ ಪೀಸ್ ಮಾಡಿ ಇದನ್ನು ಸಣ್ಣಾಗಿ ರುಬ್ಕೋಬೇಕು. ರುಬ್ಬಿ ಆಮೇಲೆ ಅದನ್ನು ಸೋಸ್ಕೊಳ್ಬೇಕು. ಸೋಸಿ ನಾವು ಪಿ ಎಸ್ ಸೋಪನ್ನು ನೀರು ಮಾ ಇದು ಅಡಿಯಲ್ಲಿ ನೀರಿಟ್ಟು ಅದನ್ನು ಬಿಸಿ ಮಾಡಬೇಕು. ಬಿ ಅದು ಪಿ ಎಸ್ ಸೋಪು ಸ್ವಲ್ಪ ನೀರಾದ ಮೇಲೆ ಈ ನಾವು ಮಾಡಿದಂಥ ಈ ಕಹಿಬೇವಿನ ರಸವನ್ನು ಹಾಕಬೇಕು ಅದಕ್ಕೆ. ಮತ್ತು ಮತ್ತೆ ಸ್ವಲ್ಪ ಅರಿಶಿನ ಹಾಕಬೇಕು. ನಾವು ಫಸ್ಟ್ ಟೈಮ್ ಮಾಡೋದು, ಹೇಗೆ ಬರ್ತದೆ ಅಂತ ನೋಡುವ, ರಿಸಲ್ಟ್ ಚೆನ್ನಾಗಿ ಬರ್ತದ ಸೋಪಿದ್ದು ಅಂತ. ಪೀಸಸ್ ಅಲೋವೆರಾ ಕೂಡ ಹಾಕಬೇಕು ಇದಕ್ಕೆ. ನಾನು ಹಾಕಿದ್ದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ರುಬ್ಬುವ, ರುಬ್ಕೊಂಡು ಬರ್ತೇನೆ ನಾನು ಸ್ವಲ್ಪ. ಅಲೋವೆರಾ ಮತ್ತು ಕೈಬೇವನ್ನು ನಾನು ಸಣ್ಣಾಗಿ ರುಬ್ಕೊಂಡೆ. ಇವಾಗ ಇದನ್ನು ಸೋಸಿಕೊಳ್ಳುವ ನಾವು, ಚೆನ್ನಾಗಿ ಸೋಸಿಕೊಳ್ಬೇಕು. ಸೋಪ್ ರೆಡಿ ಮಾಡುವ ಒಂದು ಪೀಸ್ ಸೋಪ್ ತಗೊಳ್ಬೇಕು. ಇದನ್ನು ಸಣ್ಣ ಸಣ್ಣ ಕಟ್ ಮಾಡಬೇಕು ನಾವು ಇವಾಗ. ನೋಡಿ, ಈ ಸೋಪ್ ತಗೊಳ್ಬೇಕು, ಇಲ್ಲಾಂದರೆ ಬೇರೆ ಸೋಪ್ ಬೇರೆ ಥರದ್ದು ಸಿಗ್ತದೆ, ಎಂಥ ಹೆಸರುಂಟು ಆನ್ಲೈನ್ ಸಿಗ್ತದೆ, ಅದು ಯೂಸ್ ಮಾಡ್ಬೋದು. ನಾನು ಇವಾಗ ಇದನ್ನು ಯೂಸ್ ಮಾಡಿ ಸೋಪ್ ರೆಡಿ ಮಾಡ್ತಾ ಇದ್ದೇನೆ. ಬಿಡು, ಓಪನ್ ಬಿಡು. ಇವಾಗ ಇದನ್ನು ಸಣ್ಣ ಸಣ್ಣ ಪೀಸಸ್ ಮಾಡಿಕೊಳ್ಬೇಕು. ಈ ಥರ ಸಣ್ಣ ಸಣ್ಣ ಪೀಸಸ್ ಮಾಡಿಕೊಳ್ಬೇಕು. ಸಣ್ಣ ಸಣ್ಣ ಪೀಸ್ ಮಾಡುವ. ಇದನ್ನು ಮತ್ತೆ ಅಡಿಯಲ್ಲಿ ನೀರಿಟ್ಟು ಇದನ್ನು ಮೇಲಿಗೆ ಒಂದು ಪಾತ್ರೆ ಇಟ್ಟು, ಪಾತ್ರದಲ್ಲಿ ಇಟ್ಟು ಇದನ್ನು ಬಿಸಿ ಮಾಡಬೇಕು. ಇದು ನೀರಾದ ನಂತರ ಆ ಕೈಬೇವು ಸೊಪ್ಪಿನ ರಸ ಮತ್ತು ಅಲೋವೆರಾದ ರಸ ಮತ್ತು ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಹಾಕಬೇಕು. ನೋಡುವ ನಮ್ಮ ಸೋಪ್ ಯಾವ ರೀತಿ ಕರೆಕ್ಟ್ ಬರ್ತದೆ ನೋಡುವ. ಪೀಸಸ್ ಮಾಡಿದ್ದನ್ನೆಲ್ಲ ನಾವು ಇವಾಗ ಎಲ್ಲ ಒಂದು ಪಾತ್ರಕ್ಕೆ ಹಾಕುವ. ಹಾಕಿ ಇವಾಗ ಇದನ್ನು ಬಿಸಿ ಮಾಡಬೇಕು. ಡಬಲ್ ಬಾಯ್ಲಿಂಗ್ ಮಾಡ್ಕೋಬೇಕು ನಾವು ಇವಾಗ. ಒಂದು ಪಾತ್ರದಲ್ಲಿ ನೀರಿಟ್ಟು ಅದರ ಮೇಲ್ಗಡೆ ಇದನ್ನು ಇಡಬೇಕು, ಈ ಪಾತ್ರವನ್ನು. ಇವಾಗ ಇದನ್ನು ಸ್ವಲ್ಪ ಬಿಸಿ ಮಾಡುವ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಕಲಸುವ ನಾವು. ಇದಕ್ಕೆ ಕೈಬೇವು ಸೊಪ್ಪು ಮತ್ತು ಅಲೋವೆರಾಕ್ಕೆ ಸ್ವಲ್ಪ ಅರಿಶಿನ ಹಾಕುವ. ಇಷ್ಟು ಅರಿಶಿನ ಹಾಕಿದರೆ ಸಾಕು. ಚೆನ್ನಾಗಿ ಕಲಸಬೇಕು ಅರಿಶಿನ ಹಾಕಿ.
ನೋಡಿ, ಇಲ್ಲಿ ಕಲರ್ ಚಂದ ಬಂತಿದು. ಸಾಕು, ಇಷ್ಟು ಕಲಸಿದ್ರೆ ಸಾಕು. ಇವಾಗ ಇದಕ್ಕೆ ಒಂದು ಡ್ರಾಪ್ಸ್ನಷ್ಟು, ಒಂದು ಚಮಚದಷ್ಟು ಕುಶುಬು ಆಯಿಲ್ ಹಾಕ್ತಾ ಇದ್ದೇನೆ. ನಿಮ್ಮಲ್ಲಿ ಯಾವುದು ತೆಂಗಿನ ಎಣ್ಣೆ ಇದ್ದರೂ ಕೊಬ್ಬರಿ ಎಣ್ಣೆ ಇದ್ದರೂ ಆಗ್ತದೆ, ಯಾವುದಾದ್ರೂ ಒಂದು ಎಣ್ಣೆ ನಾವು ಯೂಸ್ ಮಾಡುವಂಥ ಎಣ್ಣೆ ಹಾಕಬೇಕು ಇದಕ್ಕೆ. ನಾನು ಸ್ವಲ್ಪ ಕುಶುಬು ಆಯಿಲ್ ಹಾಕ್ತಾ ಇದ್ದೇನೆ, ನಾನು ಮೊನ್ನೆ ರೆಡಿ ಮಾಡಿದ್ದು. ಯಾವುದು ಆಯಿಲ್ ಇದ್ದರೂ ಕೂಡ ಹಾಕಿ ಹಾಕಿದರೆ ಆಗ್ತದೆ. ಹಸಿ ಸಾಕು, ಇಷ್ಟು ಕಲಸಿದ್ರೆ. ಸ್ಟವ್ ಹೊತ್ತಿಸಿ ಸ್ಟವಲ್ಲಿ ಸ್ವಲ್ಪ ನೀರಿಡುವ, ನೀರಿನ ಮೇಲ್ಗಡೆ ಇದನ್ನು ಇಡಬೇಕು. ಡಬಲ್ ಮಾ ಬಾಯ್ಲಿಂಗ್ ಮಾಡ್ಕೋಬೇಕು ನಾವು ಇದನ್ನು, ಹೀಗೆ ಇಡಬೇಕು ನೀರಲ್ಲಿ. ಒಂದು ಎರಡು ನಿಮಿಷ ಆಗುವಾಗ ಇದು ಮೆಲ್ಟ್ ಆಗ್ತದೆ ಅದೆಲ್ಲ ಸೋಪು, ಪಿಯರ್ಸ್ ಸೋಪೆಲ್ಲ ಮೆಲ್ಟ್ ಆದ ನಂತರ ಅದನ್ನು ನಮ್ಮ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೇವಲ್ಲ, ಕೈಬೇವಿನ ರಸ ಮತ್ತು ಇದು ಅರಿಶಿನ ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ, ಮತ್ತು ಇದು ಅಲೋವೆರಾ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇವೆ, ಅದನ್ನು ಅದಕ್ಕೆ ಹಾಕಬೇಕು ಅಂತ. ಆನಂತರ ಸ್ವಲ್ಪ ಬಿಸಿ ಆದರೆ ಸಾಕಾಗ್ತದೆ. ಇದು ಸ್ವಲ್ಪ ಮೆಲ್ಟ್ ಆಗಲಿ. ಇದು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು ನಾವು, ಅದಂದರೆ ಸೋಪು ಹಾಕುವಾಗ ಅದು ಇಲ್ಲದೆ ತೆಗಿಲಿಕ್ಕೆ ಕಷ್ಟ ಆಗ್ತದೆ ನಮಗೆ. ಹೀಗೆ ಸ್ವಲ್ಪ ಇದು ಆಯಿಲ್ ಹಾಕಿಕೊಂಡ್ರೆ ಈಸಿ ಆಗುತ್ತೆ. ನಾನು ಕುಶುಬು ಆಯಿಲ್ ಹಾಕಿದ್ದು, ನೀವು ಕೊಬ್ಬರಿ ಎಣ್ಣೆ ಹಾಕ್ಬೋದು. ಹಾಕಿ ಚೆನ್ನಾಗಿ ಇದು ಮಾಡಬೇಕು ಇದನ್ನು ಆಯಿಲು ಪಾತ್ರಕ್ಕೆ ಹಾಕಿ, ಅಂದರೆ ಸೋಪು ಹಾಕುವಾಗ ನಾವು ಏಳಲಿಕ್ಕೆ ಅದನ್ನು ಏಳಲಿಕ್ಕೆ ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಸ್ಲೋವಲ್ಲಿಟ್ಟು ಮೆಲ್ಟ್ ಮಾಡ್ಕೋಬೇಕು ನಾವು ಸೋಪನ್ನು. ಮೆಲ್ಟ್ ಆಗ್ತಾ ಬಂತು ನೋಡಿ. ಫಾಸ್ಟ್ ಇಡಬಾರ್ದು ನಾವು ಸ್ಟವನ್ನು ಹೊತ್ತಿಸುವಾಗ, ಸ್ಲೋವಲ್ಲಿಟ್ಟು ಮೆಲ್ಟ್ ಮಾಡಬೇಕು ಇದನ್ನು. ಮೆಲ್ಟ್ ಆಗ್ತಾ ಬಂತು, ಸರಿ ಮೆಲ್ಟ್ ಆಗಲಿ. ಒಂದು ಎರಡು ನಿಮಿಷದಲ್ಲಿ ಮೆಲ್ಟ್ ಆಗ್ತದೆ ಅದು, ಬೇಗ ಮೆಲ್ಟ್ ಆಗ್ತಾ ಬಂತು ನೋಡಿ. ಸೋಪ್ ಮೆಲ್ಟ್ ಆಗ್ತಾ ಬಂತು ನೋಡಿ, ಚೆನ್ನಾಗಿ ಕರಗಿತು ನೋಡಿ. ಇವಾಗ ನಾವು ಇವಾಗ ಈ ನಾವು ರೆಡಿ ಮಾಡಿಟ್ಟಂಥ ಕೈಬೇವಿನ ಸೊಪ್ಪಿನ ರಸ ಮತ್ತು ಅಲೋವೆರಾ, ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿದ್ದನ್ನು ಇವಾಗ ಇದಕ್ಕೆ ಹಾಕಬೇಕು. ಇವಾಗ ಇದಕ್ಕೆ ಹಾಕುವ ಇದನ್ನು.
ಎಲ್ಲ ಹಾಕಿಕೊಳ್ಳುವ ಇವಾಗ. ಇನ್ನು ಸ್ವಲ್ಪ ಇದಾದರೆ ಸಾಕಾಗ್ತದೆ, ಇದು ಜಾಸ್ತಿ ಮಾಡಬಾರ್ದು, ಸ್ವಲ್ಪ ಮಾಡಿದರೆ ಸಾಕಾಗ್ತದೆ. ಬಿಸಿ ಆದರೆ ಸಾಕು. ಇವಾಗ ಇದನ್ನು ಕೆಳಗೆ ಇಳಿಸುವ, ಸ್ಟವ್ ಆಫ್ ಮಾಡುವ. ಎಣ್ಣೆ ಹಾಕಿದ ತಟ್ಟೆ ಒಂದು ಸಾಕು ನಮಗೆ, ಎರಡು ಬೇಡ, ಒಂದು ಅಷ್ಟೇ ಅದು. ಇವಾಗ ಇದಕ್ಕೆ ಹಾಕುವ ನಾವು. ಇಷ್ಟಾಯಿತು. ಇದನ್ನು ಇನ್ನು ಆರಲಿಕ್ಕೆ ಬಿಡಬೇಕು ನಾವು, ಒಂದು ಮೂರು ಅವರ್ಸ್ ಆರಲಿಕ್ಕೆ ಬಿಟ್ಟರೆ ಸರಿ ಗಟ್ಟಿ ಆಗುತ್ತೆ. ಇವಾಗ ಮತ್ತೆ ಆರಿದ ನಂತರ ಸೋಪು ರೆಡಿ ಆಗುತ್ತೆ ನಮಗೆ. ಇಟ್ಟರೂ ಆಗುತ್ತೆ, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಟರೂ ಆಗುತ್ತೆ. ನಾವು ಒಂದು ಮೂರು ಅವರ್ಸ್ ಆದಮೇಲೆ ತೆಗೆಯುವ ಇದನ್ನು. ಹೇಗಾಗಿದೆ ನೋಡುವ, ನಮ್ಮ ಸೋಪ್ ಟ್ರೈ ಮಾಡಿದ ಸೋಪ್ ಯಾವ ರೀತಿ ಬಂದಿದೆ ನೋಡುವ. ಚೆನ್ನಾಗಿ ಬಂದರೆ ಮತ್ತೆ ವಾಪಸ್ ನಾನು ಸೋಪ್ ರೆಡಿ ಮಾಡ್ತೇನೆ. ಇವಾಗ ಒಂದು ಸೋಪ್ನಷ್ಟು ರೆಡಿ ಮಾಡಿದ್ದು ನಾನು. ತ್ರೀ ಅವರ್ಸ್ ಆದಮೇಲೆ ನಮ್ಮ ಸೋಪು ಹೇಗೆ ಬಂದಿದೆ ನೋಡುವ. ನೋಡಿ ಹೇಗೆ ಬಂದಿದೆ ನೋಡಿ, ಸೋಪು ಯಾವ ರೀತಿ ಬಂದಿದೆ ನೋಡುವ. ತೆಗೆಯುವ, ಹೀಗೆ ಮಾಡಬೇಕು ತೆಗೆಯುವಾಗ. ನಾನು ಮೂವ ಮೂರು ಅವರ್ಸ್ ಇಟ್ಟಿದ್ದೆ ಇದನ್ನು. ನೋಡಿ ಈ ಥರ ಬಂದಿದೆ ನೋಡಿ. ತೆಗೆಯುವ ಇದನ್ನು ಯಾವ ಥರ ಬಂದಿದೆ ನೋಡುವ, ಸರಿಯಾಗಿ ಬಂದಿದೆ ನೋಡುವ. ಹಾಂ ನೋಡಿ ಯಾವ ಥರ ಬಂದಿದೆ ನೋಡಿ, ಸೋಪ್ ರೆಡಿ ನೋಡಿ. ಟ್ರೈ ಮಾಡಿದರೂ ಸರಿಯಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ. ಮಾಡ್ಬೋದು, ಟ್ರೈ ಮಾಡ್ಬೋದು ಯಾರಿಗೆ ಬೇಕಾದರೂ ನೋಡಿ. ಈ ಥರ ಬರ್ತದೆ. ನಾನು ಬರ್ತದಾ ಇಲ್ವಾ ಅಂತ ಅನಿಸಿದ್ದೆ, ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಯಾವ ಥರ ಬಂದಿದೆ ನೋಡಿ. ಅಂದರೆ ಶೇಪ್ ನಾನು ಇದರಲ್ಲಿ ಇಟ್ಟದ್ದು, ನೀವು ಇದರ ಟ್ರೈ ಇದು ಪಾ ಇದರದ್ದೇ ಇದು ಸೋಪ್ ಮಾಡೋದೇ ನೀವು ಯೂಸ್ ಮಾಡಿದರೆ ಒಳ್ಳೆಯದು, ಚೆನ್ನಾಗಿ ಬರ್ತದೆ, ನಮಗೆ ಬೇಕಾದ ಶೇಪ್ ಸಿಗ್ತದೆ. ನಾನು ಮಾತ್ರ ಈ ತಟ್ಟೆಯಲ್ಲಿ ಮಾಡಿದ್ದು ನೋಡಿ, ಈ ಥರ ಬಂದಿದೆ. ಮಾಡ್ಬೋದು, ತುಂಬ ಚೆನ್ನಾಗಿ ಬರ್ತದೆ, ಯಾರಿಗೆ ಬೇಕಾದರೂ ಮಾಡ್ಬೋದು. ಇದನ್ನು ತುಂಬ ಸುಲಭವಾಗಿ ಮಾಡ್ಬೋದು ಮನೆಯಲ್ಲಿ. ನಮಗೆ ಒಂದು ಪಿಯರ್ ಸೋಪು ಮತ್ತು ಸ್ವಲ್ಪ ಅರಿಶಿನ ಮತ್ತು ಇದು ಕಹಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಖುಷ್ಬು ಆಯಿಲ್ ಹಾಕಿ ನೀವು ಮಾಡುವ ಮೊದಲು ಇದರ ಟ್ರೇಯಲ್ಲಿ ಮಾಡಿ ಚೆನ್ನಾಗಿ ಬರ್ತದೆ. ಇಲ್ಲ ಇದೇ ಸೋಪ್ ಹಾಕುವ ನಮ್ಮದು ಪೆಟ್ಟಿಗೆ ಇರ್ತದಲ್ಲ, ಅದರಲ್ಲಿ ಮಾಡಿದ್ದು ಒಳ್ಳೆಯದು, ಒಳ್ಳೆ ಶೇಪ್ ಬರ್ತದೆ. ನೋಡಿ, ಇವಾಗ ನಾನು ಇದನ್ನು ಪೀಸ್ ಮಾಡಿ ತೋರಿಸ್ತೇನೆ ನಿಮಗೆ. ಪೀಸ್ ಮಾಡಿ ನಾನು ಯೂಸ್ ಮಾಡಿ ತೋರಿಸ್ತೇನೆ ನಿಮಗೆ ಯಾವ ಥರ ಬಂದಿದೆ ಅಂತ. ನೋಡಿ, ಚೆನ್ನಾಗಿ ಬಂದಿದೆ ಇಲ್ಲೆಲ್ಲ ನೋಡಿ. ನೋಡಿ, ಇವಾಗ ನಾನು ಕೈ ತೊಳೆದು ತೋರಿಸ್ತೇನೆ ನಿಮಗೆ, ಬನ್ನಿ ನೋಡಿ. ನಾನು ಸ್ವಲ್ಪ ಇದು ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ ನೋಡಿ ಯಾವ ಥರ ನೊರೆ ಬರ್ತಾ ಇದೆ ನೋಡಿ. ನೋಡಿ, ಚೆನ್ನಾಗಿ ಬಂದಿದೆ ನಮ್ಮ ಸೋಪ್ ನೋಡಿ, ಇದೇ ಥರ ಬರ್ತದೆ ನೋಡಿ. ಪರಿಮಳ ಕೂಡ ತುಂಬ ಚೆನ್ನಾಗಿದೆ, ಕಹಿಬೇವಿನ ಪರಿಮಳ ಮತ್ತು ಪಿಯರ್ ಸೋಪ್ ಎಲ್ಲ ಹಾಕಿದ್ದೇವೆಲ್ಲ ನಾವು, ಚೆನ್ನಾಗಿ ಬಂದಿದೆ ನೋಡಿ. ಚೆನ್ನಾಗಿ ನೊರೆ ಬರ್ತಾ ಇದೆ. ಇದು ಮುಖಕ್ಕೆಲ್ಲ ಯೂಸ್ ಮಾಡಲಿಕ್ಕೆ ಒಳ್ಳೆಯದು. ಮುಖಕ್ಕೆ ಅಂದರೆ ಮುಖದ ಕಲೆ ಎಲ್ಲ ಮುಖದಲ್ಲಿದ್ದರೆ ಕಹಿಬೇವೆಲ್ಲ ಹಾಕಿದ್ದೇವಲ್ಲ ಮತ್ತು ಅಲೋವೆರಾ ಎಲ್ಲ, ಅದೆಲ್ಲ ನಮ್ಮ ಮುಖಕ್ಕೆಲ್ಲ ತುಂಬ ಒಳ್ಳೆಯದು. ತಲೆ ಕೂಡ ತುಂಬ ಒಳ್ಳೆಯದು ಯೂಸ್ ಮಾಡಿದರೆ. ತುಂಬ ಚೆನ್ನಾಗಿ ಬಂದಿದೆ. ನಾನು ನಾನು ಟ್ರೈ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿ ಬರ್ತದೆ. ನಾನು ತಮ್ಲೈನಲ್ಲಿ ಹಾಕಿದ್ದೆಲ್ಲ ನನಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂತು, ಪೆಂಡಿಂಗಿಂದ ಹಣ ಎಲ್ಲ ಒನ್ ಒನ್ ಇಯರ್ ಹಣ ಬಂತು ಅಂತ ನಾನು ಹೇಳಿದ್ದೆಲ್ಲ, ನಿಜವಾಗ್ಲೂ ಬಂದಿಲ್ಲ, ಇದು ಸುಳ್ಳು ಹೇಳಿದ್ದು ನಾನು. ಅಂದರೆ ನಾನು ವೀಡಿಯೋಸ್ ಎಷ್ಟು ಓಡ್ತು ಅಂತ ನೋಡುವ, ಈ ತಮ್ಲೈನ್ ನೋಡಿ ಅದು ನನ್ನ ವೀಡಿಯೋಸ್ ಓಡ್ತದ ನೋಡುವ ಅಂತ ಹಾಕಿದ್ದು. ಏನು ಯಾರು ಬೇಜಾರು ಮಾಡ್ಕೋಬೇಡಿ ಆಯಿತಾ. ನನಗೆ ನಿಜವಾಗ್ಲೂ ಬಂದಿಲ್ಲ. ಮೂರು ಕಂತು ಬಂದ ಮೇಲೆ ಇಷ್ಟರವರೆಗೆ ಒನ್ ಇಯರ್ ಆಯಿತು, ಒಂದು ಕಂತು ಕೂಡ ಬರಲಿಲ್ಲ. ಜಿ ಎಸ್ ಟಿ ರಿಜೆಕ್ಟ್ ಅಂತ ಬಂದಿದೆ. ನಿಜವಾಗ್ಲೂ ನನಗೆ ಜಿ ಎಸ್ ಟಿ ನಾನೇನು ಕಟ್ತಾ ಇಲ್ಲ, ನಿಜವಾಗ್ಲೂ ನಾನು ಯಾವ ಜಿ ಎಸ್ ಟಿಯೂ ಕಟ್ಟಿಲ್ಲ, ನನಗೆ ಬಂದಿಲ್ಲ. ಒನ್ ಇಯರ್ ಆಯಿತು, ಈ ಅರ್ಜಿ ಕೊಟ್ಟಿದ್ದೇನೆ, ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ನಾನು ಸುಳ್ಳು ಹೇಳಿದ್ದು, ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.